ಕರ್ನಾಟಕ ಬಂದ್ಗೆ ಸಿಗ್ತಾ ಇಲ್ಲ ಸಂಪೂರ್ಣ ಬೆಂಬಲ. ವಾಟಾಳ್ ಕರೆದಂತ ಬಂದ್ಗೆ ಬೆಂಬಲ ಸಿಗ್ತಾ ಇಲ್ಲ, ನೈತಿಕ ಬೆಂಬಲವಷ್ಟೇ ಅಂತ ಹೋಟೆಲ್ ಮಾಲೀಕರು ಹೇಳಿದ್ದಾರೆ. ಅಲ್ಲಿಗೆ ಹೋಟೆಲ್ಗಳು ಓಪನ್ ಇರುತ್ತೆ, ಬಂದ್ಗೆ ನಮ್ಮ ಬೆಂಬಲ ಇಲ್ಲ ಅಂತ ಸಾರಿಗೆ ನಿಗಮ ಹೇಳಿದೆ. ಹಾಗಾಗಿ ಮೆಟ್ರೋ ಆಗ್ಲಿ, BMTC ಆಗ್ಲಿ, KSRTC ಆಗ್ಲಿ ಬಸ್ಗಳ ಓಡಾಟಕ್ಕೆ ಯಾವುದೇ ತೊಡಕಿಲ್ಲ. ಎಂದಿನಂತೆ ಬಸ್ಗಳು ಓಡಾಡತ್ತೆ, ಹೋಟೆಲ್ಗಳು ಎಂದಿನಂತೆ ತೆರೆದಿರುತ್ತೆ, ಶಾಲೆ ಕಾಲೇಜು ನಡೆಯುತ್ತೆ, ಬ್ಯಾಂಕ್ ಓಪನ್ ಇರುತ್ತೆ. ಕರವೇ ಸಂಘಟನೆಯ ಬೆಂಬಲವೂ ಕೂಡ ಇಲ್ಲ. ಕರ್ನಾಟಕ ಬಂದ್ಗೆ ಸಿಗ್ತಾ ಇಲ್ಲ ಸಂಪೂರ್ಣ ಬೆಂಬಲ, ನೈತಿಕ ಬೆಂಬಲ ಅಷ್ಟೇ ಅಂತ ಹಲವು ಸಂಘಟನೆಗಳು ಹೇಳ್ತಾ ಇದೆ. ಹೋಟೆಲ್ ಮಾಲೀಕರು ಕೂಡ ಅದನ್ನೇ ಹೇಳಿದ್ದಾರೆ. ಹೋಟೆಲ್ಗಳು ಓಪನ್ ಇರುತ್ತೆ, ನಮ್ಮ ಬೆಂಬಲ ಏನಿದ್ರು ನೈತಿಕವಾದಂತ ಬೆಂಬಲ ಅಂತ ಹೋಟೆಲ್ ಮಾಲೀಕರು ಹೇಳಿದ್ದಾರೆ. ಬಂದ್ ದಿನ ಏನಿರುತ್ತೆ, KSRTC, BMTC ಬಸ್ಗಳೆಲ್ಲವೂ ಕೂಡ ಎಂದಿನಂತೆ ಸಂಚರಿಸುತ್ತೆ, ಮೆಟ್ರೋ ಸಂಚಾರ ಇರುತ್ತೆ ಯಥಾಸ್ಥಿತಿಯಲ್ಲಿ. ಆಸ್ಪತ್ರೆಗಳು ಎಂದಿನಂತೆ ತೆರೆದಿರುತ್ತೆ, ಮೆಡಿಸಿನ್ಗಳು ಸಿಗತ್ತೆ, ಎಲ್ಲ ಮೆಡಿಕಲ್ ಶಾಪ್ಗಳು ಸಹ ಓಪನ್ ಇರುತ್ತೆ, ಬಾರ್ ಎಂದಿನಂತೆ ಓಪನ್ ಇರುತ್ತೆ, ಸ್ಕೂಲ್ ಬಸ್ಗಳು ಎಂದಿನಂತೆ ಸಂಚರಿಸುತ್ತೆ. ಈಗಾಗಲೇ ಎಕ್ಸಾಮ್ ಸಹ ಸ್ಟಾರ್ಟ್ ಆಗಿರೋದ್ರಿಂದ ವಿದ್ಯಾರ್ಥಿಗಳ ಪೋಷಕರಿಗೆ ತಲೆನೋವಾಗಿತ್ತು. ಒಂದ್ ವೇಳೆ ಬಂದ್ ಅಂತ ಅಂದ್ರೆ ಒಂದ್ ಕಡೆಯಿಂದ ಇನ್ನೊಂದು ಕಡೆ ಬಸ್ನಲ್ಲಿ ಟ್ರಾವೆಲ್ ಮಾಡೋ ವಿದ್ಯಾರ್ಥಿಗಳು ಏನ್ ಮಾಡ್ಬೇಕು? ಬಸ್ಗಳ ಸಂಚಾರ ಇಲ್ಲ ಅಂದ್ರೆ ಅದು ಕಷ್ಟ. ಬಂದ್ನ ವಾತಾವರಣದಲ್ಲಿ ಮಕ್ಕಳನ್ನ ಹೊರಗಡೆ ಕಳಿಸೋದು ಹೇಗೆ ಇಂಥ ಹಲವು ಆತಂಕ ಇತ್ತು ವಿದ್ಯಾರ್ಥಿಗಳ ಪೋಷಕರಿಗೆ. ಈಗ ಬಸ್ಗಳ ಸಂಚಾರ ಇರುತ್ತೆ ಎಂದಿನಂತೆ, ಶಾಲಾ ಕಾಲೇಜುಗಳು ಸಹ ಓಪನ್ ಇರುತ್ತೆ. ಕರ್ನಾಟಕ ಬಂದ್ಗೆ ಸಿಗ್ತಾ ಇಲ್ಲ ಸಂಪೂರ್ಣ ಬೆಂಬಲ. ವಾಟಾಳ್ ಕರೆದಂತ ಬಂದ್ಗೆ ಬೆಂಬಲ ಸಿಗ್ತಾ ಇಲ್ಲ, ನೈತಿಕ ಬೆಂಬಲವಷ್ಟೇ ಅಂತ ಹೋಟೆಲ್ ಮಾಲೀಕರು ಹೇಳಿದ್ದಾರೆ. ಅಲ್ಲಿಗೆ ಹೋಟೆಲ್ಗಳು ಓಪನ್ ಇರುತ್ತೆ, ಬಂದ್ಗೆ ನಮ್ಮ ಬೆಂಬಲ ಇಲ್ಲ ಅಂತ ಸಾರಿಗೆ ನಿಗಮ ಹೇಳಿದೆ. ಹಾಗಾಗಿ ಮೆಟ್ರೋ ಆಗ್ಲಿ, BMTC ಆಗ್ಲಿ, KSRTC ಆಗ್ಲಿ ಬಸ್ಗಳ ಓಡಾಟಕ್ಕೆ ಯಾವುದೇ ತೊಡಕಿಲ್ಲ. ಎಂದಿನಂತೆ ಬಸ್ಗಳು ಓಡಾಡತ್ತೆ, ಹೋಟೆಲ್ಗಳು ಎಂದಿನಂತೆ ತೆರೆದಿರುತ್ತೆ, ಶಾಲೆ ಕಾಲೇಜು ನಡೆಯುತ್ತೆ, ಬ್ಯಾಂಕ್ ಓಪನ್ ಇರುತ್ತೆ. ಕರವೇ ಸಂಘಟನೆಯ ಬೆಂಬಲವೂ ಕೂಡ ಇಲ್ಲ. ಕರ್ನಾಟಕ ಬಂದ್ಗೆ ಸಿಗ್ತಾ ಇಲ್ಲ ಸಂಪೂರ್ಣ ಬೆಂಬಲ, ನೈತಿಕ ಬೆಂಬಲ ಅಷ್ಟೇ ಅಂತ ಹಲವು ಸಂಘಟನೆಗಳು ಹೇಳ್ತಾ ಇದೆ. ಹೋಟೆಲ್ ಮಾಲೀಕರು ಕೂಡ ಅದನ್ನೇ ಹೇಳಿದ್ದಾರೆ. ಹೋಟೆಲ್ಗಳು ಓಪನ್ ಇರುತ್ತೆ, ನಮ್ಮ ಬೆಂಬಲ ಏನಿದ್ರು ನೈತಿಕವಾದಂತ ಬೆಂಬಲ ಅಂತ ಹೋಟೆಲ್ ಮಾಲೀಕರು ಹೇಳಿದ್ದಾರೆ. ಬಂದ್ ದಿನ ಏನಿರುತ್ತೆ, KSRTC, BMTC ಬಸ್ಗಳೆಲ್ಲವೂ ಕೂಡ ಎಂದಿನಂತೆ ಸಂಚರಿಸುತ್ತೆ, ಮೆಟ್ರೋ ಸಂಚಾರ ಇರುತ್ತೆ ಯಥಾಸ್ಥಿತಿಯಲ್ಲಿ.
ಆಸ್ಪತ್ರೆಗಳು ಎಂದಿನಂತೆ ತೆರೆದಿರತ್ತೆ, ಮೆಡಿಸಿನ್ಗಳು ಸಿಗತ್ತೆ, ಎಲ್ಲ ಮೆಡಿಕಲ್ ಶಾಪ್ಗಳು ಸಹ ಓಪನ್ ಇರುತ್ತೆ, ಬಾರ್ ಎಂದಿನಂತೆ ಓಪನ್ ಇರುತ್ತೆ, ಸ್ಕೂಲ್ ಬಸ್ಗಳು ಎಂದಿನಂತೆ ಸಂಚರಿಸತ್ತೆ. ಈಗಾಗಲೇ ಎಕ್ಸಾಮ್ ಸಹ ಸ್ಟಾರ್ಟ್ ಆಗಿರೋದ್ರಿಂದ ವಿದ್ಯಾರ್ಥಿಗಳ ಪೋಷಕರಿಗೆ ತಲೆನೋವಾಗಿತ್ತು. ಒಂದ್ ವೇಳೆ ಬಂದ್ ಅಂತ ಅಂದ್ರೆ ಒಂದ್ ಕಡೆಯಿಂದ ಇನ್ನೊಂದು ಕಡೆ ಬಸ್ನಲ್ಲಿ ಟ್ರಾವೆಲ್ ಮಾಡೋ ವಿದ್ಯಾರ್ಥಿಗಳು ಏನ್ ಮಾಡ್ಬೇಕು? ಬಸ್ಗಳ ಸಂಚಾರ ಇಲ್ಲ ಅಂದ್ರೆ ಅದು ಕಷ್ಟ. ಬಂದ್ನ ವಾತಾವರಣದಲ್ಲಿ ಮಕ್ಕಳನ್ನ ಹೊರಗಡೆ ಕಳಿಸೋದು ಹೇಗೆ ಇಂಥ ಹಲವು ಆತಂಕ ಇತ್ತು ವಿದ್ಯಾರ್ಥಿಗಳ ಪೋಷಕರಿಗೆ. ಈಗ ಬಸ್ಗಳ ಸಂಚಾರ ಇರುತ್ತೆ ಎಂದಿನಂತೆ, ಶಾಲಾ ಕಾಲೇಜುಗಳು ಸಹ ಓಪನ್ ಇರುತ್ತೆ.
ಇದು Asianet news network ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.